ವಿಶ್ವ ಮಾನವ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜನ್ಮ ದಿನೋತ್ಸವವನ್ನ ಮಧುಗಿರಿಯ ಬಡವನಹಳ್ಳಿಯಲ್ಲಿ ಸರ್ವ ಜನಾಂಗದವರು ಅದ್ದೂರಿಯಾಗಿ ಆಚರಿಸಿದ್ದಾರೆ.
ಮುಂಚೆ ಹೇಗಿತ್ತು ಅಂದ್ರೆ ಬರೀ ರಾಜ ರಾಜ ಮಕ್ಕಳೆಲ್ಲ ಬರೀ ರಾಜ ಆಗ್ಬೇಕಿತ್ತು. ಈಗ ಪ್ರತಿಯೊಬ್ರು ಕಟ್ಟ ಕಡೆಯ ವ್ಯಕ್ತಿ ಕೂಡ ಅಧ್ಯಕ್ಷನಾಗ್ಬೋದು, ಕನ್ಸು ಕಾಣ್ಬೋದು, I A S ಅಧಿಕಾರಿ ಆಗ್ಬೋದು, ಒಳ್ಳೊಳ್ಳೆ ಹುದ್ದೆಗಳಿಗೆ ಹೋಗ್ಬೋದು. ಸಂವಿಧಾನದ ಶಕ್ತಿ ಇವತ್ತು ಆ ಶಕ್ತಿ ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಕೋಟಿ ಕೋಟಿ ನಮನಗಳನ್ನ ಹೇಳ್ತಾ ಆ, ಇವತ್ತಿನ ದಿನ ಅವ್ರನ್ನ ಸ್ಮರಿಸ್ಕೊಳಕ್ಕೆ ಇಷ್ಟಪಡ್ತೀನಿ.
ಸಮಸ್ತ ಭಾರತ ದೇಶದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನೂರ ಮೂವತ್ತೈದನೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನೂರ ಮೂವತ್ತೈದನೆಯ ಜ- ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ವಿದ್ಯೆ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದ್ಮೇಲೆ ಆ ವಿದ್ಯೆಗೆ ಒಂದು ಶಕ್ತಿ ಬರ್ತದೆ. ಈ ಭಾರತ ದೇಶದಲ್ಲಿ ಈ ಭಾರತ ಎಂಬ ಒಂದು ಭೂಪಟವನ್ನ, ಭಾರತ ಎಂಬ ಒಂದು ಹೆಸರನ್ನ ಸೂಚಿಸ್ತಕ್ಕಂತ ಮಹಾನ್ ಪುಣ್ಯಾತ್ಮನ ಇವತ್ತು ಜಯಂತ್ಯೋತ್ಸವ ನಮ್ಮ ಹೋಬಳಿಯಲ್ಲಿ ಮತ್ತು ನಮ್ಮ ಬಡವನಹಳ್ಳಿ ಗ್ರಾಮದಲ್ಲಿ ಎಲ್ಲಾ ಜನಾಂಗದವರು ಸೇರಿ ಅದ್ದೂರಿಯಾಗಿ ಇವತ್ತು ಆಚರಣೆ ಮಾಡಿದ್ದೇವೆ. ನಾವು ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಕೋ- ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಇಸ್ವಿ ಹೇಳ್ಬೇಡ, ಇಷ್ಟು ಇಷ್ಟನೇ ವರ್ಷದ್ದು ಅಂತ ಹೇಳ್ಬೇಡ.
ನನ್ನ ಹೆಸರು ಲಕ್ಷ್ಮೀ ರಂಗನಾಥ್ ಅಂದ್ಬಿಟ್ಟು, ಇದೆ ಬಡವನಹಳ್ಳಿಯ ನಿವಾಸಿ. ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಎಲ್ಲ ಯುವಕರು ಸೇರ್ಕೊಂಡು ಒಗ್ಗಟ್ಟಾಗಿ ಒಂದು ಜಾತ್ರಾ ಮಹೋತ್ಸವದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಈ ದಿನ ಬಡವನಹಳ್ಳಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜಯಂತಿ ಜಯಂತಿನ ಅದ್ದೂರಿಯಿಂದ ಆಚರಣೆ ಮಾಡ್ತಿದ್ದೀವಿ. ಈ ದಿನ ಬಡವನಹಳ್ಳಿ ಒಂದು ಉತ್ಸವ ತರ ಕಾಣ್ತಿದೆ. ನಮ್ಮ ಜಾತ್ರೆಯ ಪ್ರಯುಕ್ತ ಹೇಗೆ ಇರ್ತಿತ್ತು ಆಗ ಇವತ್ತು ಒಂದು ಜಾತ್ರೆಯ ಪ್ರಯುಕ್ತವಾಗಿ ಅಂಬೇಡ್ಕರ್ ಅವರ ಜಯಂತಿನ ಆಚರಿಸ್ತಿದ್ದೀವಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ್ದಾರೆ. ಸಂವಿಧಾನದ ಅನುಕೂಲನ ಒಬ್ಬರು ಮಾತ್ರ ಪಡ್ಕೋತಿಲ್ಲ, ಎಲ್ರಿಗೂ ಕೂಡ ಅದು ಅನ್ವಯ ಆಗ್ತಿದೆ. ಸರ್ವ ಧರ್ಮಗಳಿಗೂ ಇದು ಅನ್ವಯ ಆಗ್ತಿದೆ. ಹಾಗೆ ಇ- ಇಂಥ ಒಂದು ಸಂವಿಧಾನ ಶಿಲ್ಪಿನ ನಾವು ಈ ದಿನ ಸ್ಮರಿಸ್ಬೇಕು. ಹಾಗೆ ಅವರು ಕೊಟ್ಟಂತಹ ಒಂದು ದಾರಿ ಮಾರ್ಗಗಳನ್ನ ಅನುಸರಿಸ್ಬೇಕು. ಹಾಗೆ ಸಂವಿಧಾನನ ನಾವು ಆ, ಶಿಸ್ತುಬದ್ಧವಾಗಿ ಪಾಲಿಸ್ಬೇಕು ಅಂತ ನಾನು ಹೇಳ್ತೀನಿ. ಅವರು ಬುಕ್ಕಿಗೆ ಮಾತ್ರ ಸೀಮಿತ ಆಗ್ಬಾರ್ದು, ಅವರ ಆಸೆ ಕನಸುಗಳೆಲ್ಲವೂ ಕಾರ್ಯಗತ ಆಗ್ಬೇಕು. ಆಗಿದೆ. ಈ ದಿನ ಮಹಿಳೆಯರಿಗಾಗ್ಲಿ, ಮಕ್ಳಿಗಾಗ್ಲಿ, ಹಿಂದುಳಿದ ವರ್ಗಗಳಿಗಾಗ್ಲಿ ಎಲ್ರಿಗೂ ಸಮಾನತೆಯಿಂದ ಒಂದು ಸಮಾನತೆ ಸಿಗ್ತಿದೆ. ಎಲ್ಲಾ ಜಾತಿ, ವರ್ಗ, ಜನಾಂಗದವರು ಕೂಡ ಎಲ್ಲಾ ಅಧಿಕಾರನೂ ಸ್ವತಂತ್ರನೂ ಅನುಭವಿಸ್ತಾ ಇರೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನ. ಹಾಗೂ ಅವರ ಸಂವಿಧಾನಕ್ಕೆ ಎಲ್ರೂ ಕೃತಜ್ಞತೆಗಳಾಗಿರ್ಬೇಕು. ಹಾಗೆ ಎಲ್ರೂ ಇದೇ ತರ ನಮ್ಮ ಶಾಂತಿಯನ್ನ ಕಾಪಾಡಿಕೊಂಡು ಸರ್ವಧರ್ಮಗಳು ಸುಖ ಬಾಳ್ವೆ ಸಂತೋಷದಿಂದ ನಡೆಸ್ಬೇಕು ಅನ್ನೋದು ಎಲ್ರಿಗೂ ಹೇಳ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತಿದ್ದೀನಿ. ಜೈ ಭೀಮ್.
ಧನ್ಯವಾದಗಳು ಮೇಡಮ್.